ಎಷ್ಟು ತಟ್ಟಿ ಎಷ್ಟು ಬಡ್ಕೊಂಡ್ರು ಯಾರೂ ತೆಗಿತಾ ಇಲ್ಲ ತಾರು. ಆವಾಗಿಂದಲೂ ಬಾಗಿಲು ತಡ್ತಾ ಇದ್ದೀನಿ, ಯಾರೂ ತೆಗಿತಾ ಇಲ್ಲ ಕಣೆ. ಏ ಹೋಗತ್ತ, ಇದೊಳ್ಳೆ ಸವಾಸ ಆಯಿತು. ನಾವೇನಾನು ಒಳಗೆ ಬಂದಿರೋ ವಿಷಯ ಅವ್ರಿಗೆ ಗೊತ್ತಾಗಿರ್ಬೇಕು. ಅಲ್ಲ, ರಾತ್ರೇನೂ ತೆಗ್ದಿಲ್ಲ ಅಲ್ಲ ಅವರು. ರಾತ್ರೇನೋ ಇರೋದೊಂದಿಷ್ಟು ಊಟ ಮಾಡಿ ನೀರು ಕುಡಿದ್ವಿ, ನೀರೇ ಇಲ್ವಲ್ಲ ಇವಾಗ. ಮನೆಯಾಗೆ ನೀರಿದ್ದಿದ್ರೆ ಹಂಗೆ ಮಾಡ್ಕೊಂಡು ಉಣ್ಬೋದಾಗಿತ್ತು, ನೀರಿಲ್ವಲ್ಲ. ಏನಾನ ಆ ದೀಪು ಮದುವೆ ಮಾಡಿಸಿರಲ್ಲ, ಆ ದೀಪು ಊರಿಗೆ ಏನಾನ ಹೋಗಿರ್ಬೇಕೋ ಏನೋ. ಏನಾದರೂ ಇಲ್ಲಾಂದ್ರೆ ನಾವು ಒಳಗೆ ಬಂದಿರೋದೇನಾನ ಗೊತ್ತಾಯ್ತೋ ಏನೋ. ಗೊತ್ತಾಗೈತೇನೋ, ಅದಕ್ಕೆ ಬೀಗ ಹಾಕಿ ಅವ್ರೇನಪ್ಪ ಮನೆಗೆ. ಏ, ಇಲ್ಲ ಇಲ್ಲ ಇಲ್ಲ, ಆ ದೀಪು ಮದುವೆ ಮಾಡಿಸಿದ್ರಲ್ಲ, ಆ ದೀಪರವ್ರಿಗೆ ಆ ಜಾನಕಿನೂ ಅವನು ಹೋಗಿರ್ಬೇಕು. ಅಲ್ಲ, ಅವನು ಬಂದು ಬಟ್ಟೆನಾದರೂ ಇಕ್ಕೊಂಡು ಹೋಗ್ಬೇಕಾಯ್ತು ಮದ್ವೆಗೆ. ಕೆಲ್ಸಕ್ಕೆ ಹೋದನ್, ಕೂಲಿ ಹೋದನ್, ಬಂದೇ ಇಲ್ಲ. ಹಾಂ, ಅಯ್ಯಮ್ಮನೂ ಬಂದಿಲ್ಲ. ಹಾಂ, ಜಯಮ್ಮ ಅವಳಾದರೂ ಬರ್ಬೇಕಾಯ್ತಲ್ಲ. ಹಾಂ, ಏ ಗೊತ್ತಾಗೈತೆ ಕಣೆ, ನಾವು ಒಳಗೆ ಬಂದಿರೋ ವಿಷಯ ಅವ್ರಿಗೆ ಗೊತ್ತಾಗೈತೆ. ಗೊತ್ತಾಗಿರೋದಕ್ಕೆ ತೆಗ್ದಿಲ್ಲ. ಇವಾಗ ತಿಂಬಕ್ಕೆಲ್ಲ ಐತೆ, ಎಲ್ಲ ಮನೆಯಾಗೆ ಹಣ್ಣು ಹಂಪ್ಲು ಇದ್ದಾವೆ. ತಿಂದಿದ್ದೀವಿ ಅಂದರೆ ನೀರು ಕುಡಿಯಂಗಾಗುತ್ತೆ. ನೀರಿಲ್ಲ, ನೀರಿಂದೇ ಸಮಸ್ಯೆ ಆಗಿರೋದು. ಇವಾಗ ಹೆಂಗೆ ಮಾಡೋಣ ತಾರು? ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ ಅಂಜಲಿ ಅಕ್ಕ. ಏನು ಮಾಡೋಣ ಏನೋ, ಇವಾಗ ನೀರಿಲ್ವಲ್ಲ, ನೀರಿಂದೇ ಒಂದು ಸಮಸ್ಯೆ. ಈಗ ಮ್ಯಾಗ್ಳದು ಇದು ಸೀಟ್ ಒಂದು ಸ್ವಲ್ಪ ಒಡಕಿ. ಏ ಒಡಕಕ್ಕಾಗಲ್ಲ ಇವು. ಕಬ್ಬಿಣದ ಸೀಟ್ಗಳು ಹಾಕಿರೋದು. ಸಿಮೆಂಟಿನ ಸೀಟ್ ಆಗಿದ್ರೆ ಹೆಂಗೋ ಒಂದು ಸ್ವಲ್ಪ ಒಡಾಕಿ ಹೋಗ್ಬೋದಾಯ್ತು. ಕಬ್ಬಿಣದ ಸೀಟಲ್ಲ, ಒಡಕಕ್ಕೆ ಬರಲ್ಲ. ಹೆಂಗೆ ಮಾಡ್ಬೇಕು ಏನೋ. ಅಲ್ಲ, ಇವಾಗ ಹೆಂಗೆ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂಜಲಿ ಅಕ್ಕ. ನನಗೆ ತುಂಬ ಭಯ ಆಗ್ತೈತಿ ಇವಾಗ. ಏನು ಮಾಡ್ತೀಯಮ್ಮ? ನೋಡು, ನಾನು ಹೇಳ್ದೆ ನೀನು ಬೇಡ ಬೇಡ ಅಂತ. ಮೊನ್ನಿಂದನ ಒಂದು ತೊಂದರೆ ಸಿಕ್ಕಾಕೊಂಡ್ವಿ. ಆ ತೊಂದರೆಯಿಂದ ಮೊನ್ನಿಂದನ ನಾವಿಬ್ರು ಹೆಂಗೋ ಹಂಗೆ ಬಂದಿದ್ವಿ ಮೇಲಕ್ಕೆ. ಇವಾಗ ನೋಡಿದ್ರೆ ಈ ತೊಂದ್ರೆಗೆ ಸಿಕ್ಕಾಕೊಂಡ್ವಿ. ಹೋಗತ್ಲಾಗೆ. ಒಂದ್ರ ಮೇಲೆ ಒಂದ್ರ, ಒಂದ್ರ ಮೇಲೆ ಒಂದು, ನಮಗೆ ಬರೀ ಸಮಸ್ಯೆನೇ. ಆ ಸಮಸ್ಯೆಯಿಂದ ಪಾರಾದ್ವಿ ಎಂಬಷ್ಟೊತ್ತಿಗೆ ಇದು ಯಾವುದೋ ಒಂದು. ಅಯ್ಯೋ, ನಾನು ಗೊತ್ತಿರಲಿಲ್ಲ, ನೀನೇ ಕರ್ಕೊಂಬಂದಿದ್ದು. ಅಲ್ಲಿ ಕಿಟಕಿಗೆ ಆ ಕಡೆಗೆ ಮಾರಮ್ಮ ಆಂಟಿ ಏನಾನ ಕಾಣುತ್ತೇನ ನೋಡೋಗು. ಮಾರಮ್ಮ ಆಂಟಿ ಕಂಡ್ರೆ ಆಂಟಿಗೆ ಏಳ್ಮಂತೆ ತೆಗಿತೈತೆ. ಮಾರಮ್ಮ ಆಂಟಿಗೆ ಹೇಳೋಕೆ ಹೋಗು. ಮಾರಮ್ಮ ಆಂಟಿಗೆ ಹೆಂಗೂ ಗೊತ್ತಲ್ಲ ನಾವಿಲ್ಲಿ ಬಂದಿರೋ ವಿಷಯ ಅಲ್ಲ. ಆಂಟಿ ಆದ್ರೂ ತೆಗಿಬೇಕಾ? ಗೊತ್ತೇ ಐತೆ ನಾವು ಇಲ್ಲಿಗೆ ಬಂದಿರೋದು. ಆಂಟಿ ಭಾರಿ ಐತೆ ಕಣ. ಅವಾಗ ಕಿಟಕಿಗೆ ಯಾರನ್ನಿದ್ರೆ ಉಳ್ಕೊ. ಏ ಅವು ತೆಗಿಯಕ್ಕೆ ಬರಲ್ಲ, ಯಾಕನ ಟೈಟ್ ಆಗ್ಬಿಟ್ಟವೆ. ಅದೇ ಆ ಕಿಟಕಿ ತೆಗ್ದು ಮಾರಮ್ಮ ಆಂಟಿಗೆ ಕೂಗ್ಬೇಕಷ್ಟೇ. ನೋಡ್ತೀನಿ ತಡಿ. ಅದೆಲ್ಲ ಆ ರೂಮ್ನಾಗಳ ನೋಡಿ ಕಿಟ್ಕೆನ, ಆ ರೂಮ್ನಾಗಳ ಕಿಟ್ಕೆನ ಹಿಂಗೆ ದಬ್ಬು. ಒಡ ಕೇಳ್ತೀನಿ ತೀರಾ ಒಂದಿಟ್ಟು ಹೊಡೆದ್ರು ಹೊಡಿಲ್ಲ ಹೇಳು. ಯಪ್ಪ ಹೋಗತ್ತ, ನಮಗಂತೂ ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ. ತಲೆ ಕೆಟ್ಟಂಗಾಗುತ್ತೆ ತಾರು. ಇದೊಳ್ಳೆ ಸವಾಸ ಆಯ್ತಲ್ಲ. ಅಲ್ಲ, ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತು. ಎಂಥ ಕೆಲಸ ಮಾಡ್ಕೊಂಡ್ವಪ್ಪ ಅನ್ನಿಸ್ತೈತೆ. ಸುಮ್ಮನಿದ್ದಿದ್ರೆ ಯಾವುದೂ ಆಗ್ತಿರ್ಲಿಲ್ಲ ಅಂತ. ಅಯ್ಯೋ, ಏನು ಮಾಡೋಣ? ನಾವೇನೋ ಒಂದು ಮಾಡೋಣ ಅಂತ ಬರ್ತೀವಿ, ಅದೇನೋ ಒಂದಾಗುತ್ತೆ. ಏನು ಮಾಡೋಣ? ಅದಿಲ್ಲಿ ಒಡಾಕು. ಒಡಾಕು ಒಡಾಕು, ಜೋರಾಗೆ ತೆಗಿ. ಏ ಭಾಳ ಟೈಟ್ ಆಗಿದ್ದಾವೆ. ತೆಗಿಯಕ್ಕೆ ಬರ್ತಿಲ್ಲ. ಅದೇ ಹಿಂಗೆ ಒಡಾಕಕ್ಕಂತ ನೋಡ್ತಾ ಇದ್ದೀನಿ, ಅವು ಗೊತ್ತಿಲ್ಲ. ಇವು ಮರ್ದವಲ್ಲ, ಅದಕ್ಕೆ ಬರಲ್ಲ. ಇವು ಹಳೇ ಕಾಲದವು, ಭಾಳ ಗಟ್ಟಿ ಇದ್ದಾವೆ. ತೆಗಿಯಕ್ಕೆ ಬರೋಲ್ಲ ಕಣೆ. ಅಯ್ಯೋ, ಯಾಕನ ಭಾಳ ಟೈಟ್ ಆಗ್ಬಿಟ್ಟವೆ. ಮಾರಮ್ಮ ಆಂಟಿ ಕಾಣಿಸ್ತಾನೂ ಇಲ್ಲ. ಎಲ್ಲನ ಹೇಳೋಣಂದ್ರೆ ಅಲ್ಲಿ ಇಲ್ಲೊಂದಿಷ್ಟು ಕಾಣಿಸ್ತಾ ಐತೆ. ಅವ ಆಂಟಿ ಕಾಣಿಸ್ತಿಲ್ಲಪ್ಪ. ಎಲ್ಲಿ ಹೋಗೈತ ಏನೋ, ಹೋಗತ್ತ.
ನನಗಂತೂ ಬಾಯಾರಿಕೆ ಆಗೈತೆ, ಸಖತ್ತು ಬಾಯಾರಿಕೆ ಆಗೈತೆ ಕಣೆ. ನೀರು ಕುಡಿಯಂಗೆ ಆಗ್ತೈತೆ. ನನಗಂತೂ ಬಾಯಾರಿಕೆ ಆಗೈತೆ ಹೋಗು. ನನಗೂ ನೀರು ಕುಡಿಬೇಕು ಅಂತ ಅನ್ನಿಸ್ತೈತೆ. ಅಯ್ಯಪ್ಪ, ನೀರಿಲ್ಲ. ಮನೆಯಾಗೇನ ಎಲ್ಲ ರೇಷನ್ ಐತೆ, ಮಾಡ್ಕೊಂಡು ತಿನ್ಬೋದು. ಮಾಡಕ್ಕೆ ನೀರು ಬೇಕು ಇವಾಗ. ಈಗ ಆತನ ತಿಂಡಿ ಮಾಡ್ಬೋದಾಗಿತ್ತು, ಅದು ಸಾರು ಅಳಸ್ಬಿಟ್ಟೈತೆ. ಊಟ ಮಾಡೋಕ್ಕಾಗಲ್ಲ, ಖಾರ ಬೇರೆ ಆಗೈತೆ ಅದು. ನೀರು ಬೇಕು ನನಗೆ, ಅಷ್ಟೊಂದು ಖಾರ ತಿಂಬಕ್ಕಾಗಲ್ಲ. ನೀರಿಲ್ವಲ್ಲ ಇವಾಗ, ನೀರು ಎಲ್ಲಿ ತಗೊಂಬನ ನಾವು? ನೀರು ಎಲ್ಲಿ ತರೋಣಪ್ಪ ಇವಾಗ? ನೀರೇ ಇಲ್ವಲ್ಲ. ನೀರೊಂದು ಇದ್ದಿದ್ರೆ ಹಂಗೆ ಮಾಡ್ಕೊಂಡು ಉಂಡು ಸುಮ್ಮನೆ ಮನೆಗೆ ಹೋಗೋದಾಗಿತ್ತತ್ತ. ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಗಲಿ ಅಂತ. ನೀರಿಲ್ಲ. ಹಂಗೇನೆ ನಾನು ಹೊರಕ್ಕೆ ಹೋಗ್ಬೇಕು ಕಣೆ. ಉಂಟು ಅರ್ಜೆಂಟ್ ಆಗೈತೆ. ನೀರು ಬೇರೆ ಇಲ್ಲ ಇಲ್ಲಿ. ಅಲ್ಲ, ಇಲ್ಲಿ ನೀರಿಲ್ವಲ್ಲ ಇವಾಗ, ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಬಿಡು, ಹೆಂಗ ಊಟ ಮಾಡಲಿಲ್ಲ ಅಂದ್ರೆ ಒಂದು ದಿವ್ಸ ಇರ್ಬೋದು, ನೀರು ಕುಡಿಲಿಲ್ಲ ಅಂದ್ರೆ ಇರೋಕ್ಕಾಗಲ್ಲ. ನನಗೆ ಬೇರೆ ಅವಾಗಿಂದನೂ ಹೊರಕ್ಕೆ ಹೋಗೋಣ ಅನ್ನಿಸ್ತೈತೆ. ಅದಕ್ಕೆ ನಾನು ಕುಕ್ಕಮಂಗೆ ಇಲ್ಲ, ಅದಕ್ಕೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇದ್ದೀನಿ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಕಣೆ. ಹೋಗತ್ಲಾಗೆ ಏನು ಮಾಡೋಕ್ಕಾಗುತ್ತೆ ಅಂಜಲಿ ಅಕ್ಕ? ತಡ್ಕೊ, ಅಡ್ಜಸ್ಟ್ ಮಾಡ್ಕ, ಏನು ಮಾಡೋಕ್ಕಾಗಲ್ಲ. ತೆಗಿತಾರೆ ಇವತ್ತು ಒಂದಿನ, ಅವ್ರಿಗೂ ಗೊತ್ತಾದರೆ ಒಂದಿನ ತೆಗಿತಾರೆ. ಅವ್ರು ಇನ್ಯಾವ ಬಿಡ್ತಾರೆ ನೋಡೋಣ ಅದೆಲ್ಲ. ಅದೇ ನೀರೊಂದಿದ್ದಿದ್ರೆ ಸಾಕಾಗಿತ್ತಪ್ಪ ನಮಗೆ, ಕುಡಿಯೋಕೆ ನೀರಿಲ್ಲ. ಈಗ ಉಪ್ಪಿಟ್ಟು ಯಾಕಂದು ಮಾಡ್ಕೊಂಡು ತಿನ್ಬೋದಾಯ್ತು ಬಿಸಿಯದ. ಏನು ಮಾಡ್ತೀಯ, ನೀರಿಲ್ಲ ಉಪ್ಪಿಟ್ಟು ಮಾಡೋಕ್ಕೂ. ನೀರು ಬೇಕಲ್ಲ ಎಲ್ಲದಕ್ಕೂ, ನೀರಿಲ್ಲ ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಯಾತ ಇಲ್ಲ ಅಂದಿದ್ರೆ ಬಿಡತ್ತ, ಯಾತ ಇಲ್ಲ ಅನ್ಬೋದಾಗಿತ್ತು. ಆದರೆ ನೀರೇ ಇಲ್ವಲ್ಲ, ಮೇನ್ ನೀರು ಬೇಕು ಅಡುಗೆ ಮಾಡೋಕೆ. ಅಡುಗೆ ಮಾಡೋಕೆ ನೀರಿಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ನೀರೇ ಇಲ್ವಲ್ಲ, ಹೆಂಗೆ ಮಾಡೋಣ? ಉಪ್ಪಿಟ್ಟ ಬರೇ ಎಣ್ಣೆ ಹಾಕಿ ಮಾಡೋಣ ಅಂದ್ರೆ ಆಮೇಲೆ ಅದನ್ನ ತಿಂದು ಎಣ್ಣೆ ಹಾಕಿ ಮಾಡಿ, ಬರೀ ಎಣ್ಣೆ ಹಾಕಿ ಮಾಡೋಕ್ಕೆ ಬರೋಲ್ಲ. ನೀರು ಹಾಕ್ಲೇಬೇಕಲ್ಲ ಉಪ್ಪಿಟ್ಟಿಗೆ. ನೀರಿರೋ ಒಂದು ಚೊಂಬ ರಾತ್ರಿನೇ ಕುಡಿದು ಬಿಟ್ವಿ. ಇವಾಗ ಹೆಂಗೆ ಮಾಡೋಣ ಅಂಜಲಿ ಅಕ್ಕ? ಅಲ್ಲ, ನೀರು ಹಿಡ್ದು ಇಟ್ಕೊಂಬಕ್ಕೆ ಆಗ್ತಿಲ್ಲ ಇವಳಿಗೆ. ಈ ಜಾನಕಿಗೆ ನೀರು ಎಲ್ಲ ತೊಳ್ದಿಕ್ಕಿಳು ಬಿಂದಿಗೆಗಳೆಲ್ಲನ. ಅವ್ನು ಬಂದು ಹಿಡಿತಾನೆ ಅಂತೇಳಿ ಆವಾಗಲೇ ಹೇಳ್ತಿದ್ಲು. ನಾನು ಅದನ್ನ ಕೇಳಿಸ್ಕೊಂಡೆ ಆವಾಗಲೇ. ಇಲ್ಲಿ ಬರೋದ್ಕಿಂತ ಮುಂದಾಗ ನಾವು ಎಲ್ಲ ತೊಳ್ದಿಕ್ಕಿದ್ಲು ಬಿಂದಿಗೆಗಳೆಲ್ಲನ. ನೀರಿಲ್ಲ, ಒಂದು ಚೊಂಬೆ ನೀರಿರೋದು, ಆಯ್ತು ಬಂದಾಗ ಹಿಡಿತೈತೆ, ಬೆಳಗಿಲ್ಲ ಹೋಗಿತ್ತು ಕೂಲಿನ ಅಂತೇಳಿ ಹೇಳ್ತಿದ್ಲು. ಮತ್ತೆ ಕೈಗೂ ಹಿಡಿಯೋಕ್ಕಾಗಲ್ಲ, ಅದಕ್ಕೆ ಸುಮ್ಕದೆ ಬಂದಾಗ ಹಿಡಿತೈತೆ ಅಂತ ಹೇಳ್ತಿದ್ಲು. ಎಲ್ಲ ತೊಳ್ದಿಕ್ಕಿದ್ಲು, ನೀರು ಹಿಡ್ದಿಲ್ಲ. ಅವ್ನು ಇರ್ಲಿಲ್ವಲ್ಲ, ಅದಕ್ಕೆ ಹಿಡ್ದಿಲ್ಲ. ಹೇಳ್ತಾಗೆ ಬಿಂದಿಗೆ ಎತ್ಸಲ್ವಲ್ಲ ಪ್ರೆಗ್ನೆಂಟ್ ಅಂತ ಅದಕ್ಕೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಅಲ್ಲ, ಇವಾಗ ಯಾಕೆ ಒಳಗೆ ಬಂದಿದ್ರಿ ಅಂತಂದರೆ ನಾವು ಏನು ಹೇಳೋಣ ಹೇಳು? ಏನು ಹೇಳ್ಬೇಕಪ್ಪ, ಅರ್ಥನೇ ಆಗ್ತಿಲ್ಲ. ಅದೇ ಫ್ರಿಡ್ಜ್ ನೋಡೋಣ, ಡಬಲ್ ಡೋರ್ ಫ್ರಿಡ್ಜು ನೋಡೋಣ ಅಂತ ಬಂದಿದ್ವಿ ಅಮ್ಮ. ನಾವು ಇಬ್ಬರು ತಾಂಬರನ ಅಂತ ಹೇಳಿ ನೋಡಿದ್ವಿ. ಅದಕ್ಕೆ ಮಾತಾಡ್ಸೋಣ ನೋಡೋಣ ಅಂತ ಬಂದ್ವಿ. ನೀವು ಯಾರೂ ಇರಲಿಲ್ಲ, ಅದಕ್ಕೆ ಒಳಗೆ ಕೂತ್ಕೊಂಡು ಮಾತಾಡ್ತಿದ್ವಿ. ಎಲ್ಲ ಹೋಗಿ ಬರ್ತಾರೆ ಅಂತ. ಅಷ್ಟೊತ್ತಿಗೆ ನೀವು ಏನೇನೋ ತಿಳ್ಕೊಂಡು ಬಾಕ್ಲಾಕಿದ್ರ ಅಂತ ಹೇಳೋದು. ಮಾತ್ರೆದಂತ ಮಾತ್ರ ಏನು ಹೇಳಕ್ಕೆ ಹೋಗ್ಬೇಡ. ಮಾತ್ರೆದಂತ ಹೇಳಿರಿ ಅಷ್ಟೇನೆ. ಸುಮ್ಮನೆ ಸಿಗೆ ಬಿಡ್ಬೇಕಾವತ್ತೆ. ಮಾತ್ರೆದಂತ ಯಾವ ಕಾರಣಕ್ಕೂ ಹೇಳ್ಬೇಡ, ಭಯ ಬಿಡಬೇಡ.
ಗೊತ್ತಾಗಲ್ಲ ಹೇಳಿ, ಅದೇನು ಮಾತ್ರೆ ಅದಂತ, ಅದೇ ಫ್ರಿಡ್ಜ್ ಏನೋ ಓದ್ಕೊಂಡು ಹೋಗಕ್ಕೆ ಬಂದವ್ರೇನೋ ಅಂತ ಅನ್ಕೊಂತಾರೆ. ಹ್ಞೂ, ಓದ್ಕೊಂಡು ಹೋಗಕ್ಕೆ ಬಂದಿಲ್ಲ, ನೋಡ್ಕೊಂಡು ಹೋಗಕ್ಕೆ ಬಂದಿದ್ವಿ ಅಂತ ಹೇಳಿ ಹೇಳೋದು. ಹ್ಞೂ, ನೋಡ್ಕೊಂಡು ಹೋಗಕ್ಕೆ ಬಂದಿದ್ವಿ ನಾವು, ಥರ ನಂಬ್ತಿದ್ವಿ ಇಬ್ಬರಳು. ಅದಕ್ಕೆ ಹೆಂಗೈತೆ ಏನು ಎಂಥ ಕಲರು ಅಂತ ನಾವು ನೋಡೋಣ ಅಂತ ಬಂದ್ವಿ, ಒಳಗೆಲ್ಲ ಹೆಂಗೈತೆ ಅಂತೇಳಿ ನೋಡಕ್ಕೆ ಬಂದ್ವಿ ಅಂಬನ ಅಷ್ಟೇ. ಹ್ಞೂ, ಹಂಗೆ ಹೇಳ್ಬೇಕಿಲ್ಲ ಅಂದರೆ ನಾವು ಮಾತ್ರೆದಂತ ಹೇಳಿದ್ರೆ ಯಾವ ಮಾತ್ರೆ ಏನು ಯಾಕೆ ಏನು ಎಲ್ಲ ಕೇಳ್ತಿರ್ತಾರೆ. ಅದಕ್ಕೇನೆ ನಾವು ಇಲ್ಲಿ ನೋಡಿಲಿ, ಸುಮ್ಮನೆ ನಾವು ಯಾತನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ಸುಮ್ಮನೆ ಇದ್ಬೇಡ, ಸುಮ್ಕಿರ, ಆಗೋದಾಗ್ಲಿ ಯಾಕೆ ಟೆನ್ಷನ್ ತಂಬ್ತಿ, ನೋಡೇ ಬೇಡ. ಹ್ಞೂ, ಏನಾಗುತ್ತೆ ಆಗಲಿ. ನಾವು ಮಾತ್ರೆದಂತ ಯಾಕೆ ಹೇಳೋಣ? ಮಾತ್ರೆದಂತ ಹೇಳೋಕೆ ಹೋಗಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಮಾತ್ರೆದಂತ. ಒಟ್ಟಿನಲ್ಲಿ ಫ್ರಿಜ್ ನೋಡಕ್ಕೆ ಬಂದಿದ್ವಿ ಅಂಬೋದು. ಹ್ಞೂ, ಫ್ರಿಜ್ ನೋಡಕ್ಕೆ ಬಂದಿದ್ವಿ, ಫ್ರಿಜ್ಜ ನಾವು ತಾಮನ ಅಂತಿದ್ವಲ್ಲ ಅದಕ್ಕೆ ಅಂತ ಹೇಳಿ ಏನೋ ಒಂದು ಸುಮ್ಮನೆ ಹೇಳಿದ್ದೆ ಹೇಳ್ಬೇಕು ನಾ ಸುಮ್ಮನೆ ಆಗ್ಲಲ್ಲ. ಹ್ಞೂ, ಅವಾಗೊಂದು ಇವಾಗೊಂದು ಹೇಳ್ಬಾರ್ದು. ಹ್ಞೂ, ಹೇಳಿದ್ದೇ ಹೇಳ್ಬೇಕು. ಹ್ಞೂ, ಹಂಗಾದ್ರೆ ಅವಾಗ ಗೊತ್ತಾಗುತ್ತೆ. ನಾವು ಅದೇ ಅಂತ ತಟ್ ತಡ್ಸೇನು ಒಂದೊಂದು ಹೇಳೋದು, ಏ ಇಲ್ಲ ನಾವು ಸುಮ್ಮನೆ ನೋಡೋಣ ಅಂತ ಬಂದಿದ್ವಿ ಅಂತ ಒಂದು ಪಟ್ಟು ಹೇಳೋದು, ಒಂದು ಪಟ್ಟು ಸುಮ್ಮನೆ ಬಂದಿದ್ವಿ ಎಂಬುದು, ಇಂಥವೆಲ್ಲ ಬೇಡ. ಅದಕ್ಕೇ ಒಂದೇ ಪಟ್ಟು ಹಂಗೆ ಹೇಳ್ಬೇಕು ನಾವು. ಹ್ಞೂ, ನಾವಿಬ್ಬರು ಒಂದೇ ಥರ ಮಾತಾಡ್ಬೇಕು. ಒಂದೇ ತಡಕ್ಕೆ ಮಾತಾಡಿದರೆ ಅವಾಗ ಅವ್ರಿಗೆ ಅನುಮಾನ ಬರೋಲ್ಲ. ಹ್ಞೂ, ಒಂದೇ ಥರಕ್ಕೆ ಮಾತಾಡ್ಬೇಕು ಇಬ್ಬರಳು ಆಗಲ. ಹ್ಞೂ, ನಾನು ನೀನು ಇಬ್ಬರು ಒಂದಾಗಿ ಒಂದೇ ಮಾತಾಡಬೇಕು. ಹ್ಞೂ, ಹಂಗೆ ಹಿಂಗೆ ಅಂತ ಯಾತತ್ರದ ಆಗಿಲ್ದವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಹ್ಞೂ, ನಮ್ದು ಎಷ್ಟೈತಾ ಅಷ್ಟು ನೋಡ್ಕೊಂಡು ನಾವು ಇನ್ನು ಮಾಡ್ಕೊಂಡು ಹೋಗೋದು ನೋಡ್ಬೇಕು ಅಷ್ಟೇ. ಹ್ಞೂ, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಡಿ ನೋಡೋಣ ಅದೆಲ್ಲ ಏನಾಗುತ್ತೆ ಅಂತ. ಹ್ಞೂ, ಹೋಗತ್ತೆ. ಇವಳನ್ನು ಜಯಮ್ಮಾದರೂ ಬರಲಿಲ್ವ? ಅವಳಿಗಾದ್ರೆ ಹೆಂಗೆ ಹೇಳ್ಬೋದಾಗಿತ್ತತ್ತ. ಅವಳು ಕೂಲಿ ಹೋದಳು, ಅವಳು ಬರಲಿಲ್ವಲ್ಲ. ರಾತ್ರೆಲ್ಲ ಎಲ್ಲಿದ್ರು ಎಲ್ಲಿಗೆ ಹೋದ್ರು ಅನ್ನಿಸ್ತೈತಿ. ಹ್ಞೂ, ನಾವು ಹೆಂಗೆ ರಾತ್ರೆಲ್ಲ ಮನ್ಕೊಂಡಿದ್ವಿ, ಇವಾಗ ಎದ್ದಾಗ ಅಲ್ವಿರೋದು. ಹ್ಞೂ, ಇವಾಗ ಎಷ್ಟು ಕಷ್ಟ, ಏನು ಮಾಡೋಣಪ್ಪ. ಒಂದು ಹಾಲು ತಗೊಂಬಂದ್ರೂ ಇವಾಗ ಟೀ ಮಾಡ್ಕೊಂಬನ ಅಂತಂದರೆ ನೀರಿಲ್ಲ. ಹ್ಞೂ, ಇವಾಗ ಏನು ಮಾಡೋದಪ್ಪ ಅನ್ನಿಸ್ತೈತೆ ಹೋಗತ್ತೆ. ಇದೊಳ್ಳೆ ಸಮಸ್ಯೆಗೆ ಬಂದು ಸಿಕ್ಕಾಕೊಂಡ್ವಿ ಕಣ ನಾವಿಬ್ರು. ಹೋಗತ್ತೆ. ನಾವು ಊರಪ್ಪನಿಗೆ ಹೋಗ್ಲಿಲ್ಲ, ಯಾತದ ನೋಡೋಣ ಅಂತ ನಿಂತ್ಕೊಂಡ್ವಿ. ಜಲ್ದಿ ಹೋಗಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ಜಲ್ದಿ ಹೋಗ್ಬೇಕಾಯ್ತು ನಾವು. ಹ್ಞೂ, ನಾ ಫ್ರಿಡ್ಜ್ ಅದು ಇದು ನೋಡೋಣ, ಪಾತ್ರೆ ಸಾಮಾನು ನೋಡೋಣ ಅಂತ ನೋಡೀವಿ, ಮಣೆ ಮಣೆ ಕಣ್ಣು ಬಿಡ್ಕೊಂಡು ಹಿಂಗೆ ಆತು ಹೋಗತ್ತೆ. ಹ್ಞೂ, ಇದೊಳ್ಳೆ ಸವಾಸ ಆಯ್ತು. ಬಂದಿದ್ದೀವಿ, ಒಳ ಸಿಕ್ಕಾಕೊಂಡಿದ್ದೀವಿ, ಬೇಡ ನಮ್ಮ ಪರಿಸ್ಥಿತಿ. ಹ್ಞೂ, ನೀರಿಲ್ಲ ಏನಿಲ್ಲ, ಹೊರಕ್ಕೆ ಹೋಗೋಕ್ಕೂ ಆಗ್ತಿಲ್ಲ. ನೀರಿಲ್ಲ ಮೇಯ್ನ್ ಇಲ್ಲಿ. ಹ್ಞೂ, ಕೊಂಚ ನೀರಿದ್ವು, ಅವ್ನು ಕುಡಿದ್ಬಿಟ್ವಿ. ಇವಾಗ ಅಡುಗೆ ಮಾಡೋಣ ಅಂದ್ರೂ, ಇವಾಗ ಯಾತನ ಮಾಡ್ಕೊಂಬನ ಅಂದರೂ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಏನು ಮಾಡೋಣ ಅನ್ನಿಸ್ತೈತೆ. ನೀರಿಲ್ಲ ಅಂತಂದರೆ ಒಳಗೆ ಏನು ಮಾಡೋಕ್ಕಾಗಲ್ಲ. ತರಕಾರಿ ಐತಿ, ಎಲ್ಲ ಐತೆ, ಹಣ್ಣು ಹಂಪ್ಲು ತರಕಾರಿ ಅವೆಲ್ಲ ಯಾತನ ತಿಂದಿದ್ದೀವಿ ಅಂದ್ರೂ ನೀರು ಬೇಕು ಕುಡಿಯೋಕ್ಕೆ. ಹ್ಞೂ, ಒಂದಿಷ್ಟು ಉಪ್ಪಿಟ್ಟು ಮಾಡೋಣ ಅಂದ್ರೂ ನೀರಿಲ್ಲ. ಏನು ಮಾಡೋದಪ್ಪ ಅನ್ನಿಸ್ತೈತೆ. ತುಂಬ ಬೇಜಾರಾಗ್ತೈತೆ. ಬರಬಾರ್ದಾಗಿತ್ತು, ಬಂದಿದ್ದೀವಿ, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತೆ. ಇವಾಗಂತೂ ನಮಗೇನು ಒಳಿತಾನೇ ಇಲ್ಲ. ನೋಡ್ತಾ ಇರಿ, ನಾನು ನಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.